ಕರುನಾಡಿನಲ್ಲಿ ಮತ್ತೊಂದು ಸುತ್ತಿನ ದಂಡಯಾತ್ರೆಗೆ ರೆಡಿಯಾಗಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ರಣಕಹಳೆಯನ್ನ ಮೊಳಗಿಸೋದಿಕ್ಕೆ ಮತ್ತೆ ಮೋದಿ ಎಂಟ್ರಿ ಕೊಡ್ತಾ ಇದ್ದಾರೆ. ಕಳೆದ ತಿಂಗಳು 16 ಹಾಗೂ 18ನೇ ತಾರೀಕು ರಾಜ್ಯಕ್ಕೆ ಬಂದಿದ್ದಂತಹ ಪ್ರಧಾನಿ ನರೇಂದ್ರ ಮೋದಿ ಈಗ ಮತ್ತೊಂದು ಬಾರಿಗೆ ಬರ್ತಾ ಇದ್ದಾರೆ. ಎರಡನೆಯ ಬಾರಿ ರಾಜ್ಯಕ್ಕೆ ನಮೋ ಎಂಟ್ರಿ ಆಗ್ತಾ ಇದೆ. ಕಾಂಗ್ರೆಸ್ಗೆ ಟಕ್ಕರ್ ಕೊಡೋದಿಕ್ಕೆ ಮೊದಲ ಹಂತದ ಮತದಾನಕ್ಕೂ ಮುನ್ನವೇ ಅಖಾಡಕ್ಕಿಳಿತಾರೆ ಪ್ರಧಾನಿ. ಎರಡು ಸಮಾವೇಶ, ಒಂದು ಮೆಗಾ ರೋಡ್ ಶೋ ಅನ್ನ ನಡೆಸ್ತಾರೆ ಮೋದಿ. ಏಪ್ರಿಲ್ 14ನೇ ತಾರೀಕು ಪ್ರಚಾರಕ್ಕೆ ಕಿಕ್ ಸ್ಟಾರ್ಟ್ ನೀಡಲಿದ್ದಾರೆ. ಹೊಸ ರಾಜಕೀಯ ತಂತ್ರಕ್ಕೆ ಸಾಕ್ಷಿಯಾಗಿರುವಂತಹ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡ್ತಾರೆ ಪ್ರಧಾನಿ. ಸಮಾವೇಶ, ರೋಡ್ ಶೋದಲ್ಲಿ ಭಾಗಿಯಾಗ್ತಾರೆ. ಬೃಹತ್ ಸಮಾವೇಶದ ಮೂಲಕ ಗಡಿ ಜಿಲ್ಲೆಗಳಲ್ಲಿ Modi tsunami. Doctor K Sudhakar, Shobha Karandlaje ಪರ ನಮೋ ಮತಬೇಟೆಗಿಳಿತಾರೆ. ಇನ್ನು ಬಂಡಾಯ ಇರುವಂತಹ ಕಡೆಗಳಲ್ಲೂ ಕೂಡ ಪ್ರಚಾರ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಮೋದಿ ಸಮಾವೇಶದ ಲೆಕ್ಕಾಚಾರಗಳು ಹಲವು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹವಾ ಇರೋ ಕ್ಷೇತ್ರದಲ್ಲಿ ಅಬ್ಬರಿಸೋದು ಮೋದಿ ಸಮಾವೇಶದ ಲೆಕ್ಕಾಚಾರ. ವಿದ್ಯಾವಂತ ಮತದಾರರ ದೃಷ್ಟಿಯಲ್ಲಿ ಇಟ್ಕೊಂಡು ರೋಡ್ ಶೋ ನಡೆಸೋದು. ಒಂದು ಭರ್ಜರಿ ರೋಡ್ ಶೋ ಇದೆ, ಎರಡು ಸಮಾವೇಶವನ್ನ ಆಯೋಜಿಸಲಾಗಿದೆ. ಕಳೆದ ಬಾರಿ ಗೆದ್ದಿರುವಂತಹ ಕ್ಷೇತ್ರಗಳನ್ನ ಮತ್ತೆ ಪಡೆಯೋದಕ್ಕೆ ರಣತಂತ್ರವನ್ನ ಹೆಣೆದಿದ್ದಾರೆ ಪ್ರಧಾನಿ. ಇನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಟಾಂಗ್ ಕೊಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಈಗಾಗಲೇ ಪ್ರತಿ ಕ್ಷೇತ್ರದಲ್ಲೂ ಕೂಡ ಪ್ರಚಾರದ ಕಣ ರಂಗೇರ್ತಾ ಇದೆ. ಆದ್ರೆ ಪ್ರಧಾನಿ ಮೋದಿ ಅವರ ಎಂಟ್ರಿಯಿಂದ ಲೆಕ್ಕಾಚಾರವೇ ಬದಲಾಗುತ್ತೆ. ಮತ್ತೊಂದು ಸುತ್ತಿನ ದಂಡಯಾತ್ರೆಗೆ ಪ್ರಧಾನಿ ಮೋದಿ ರೆಡಿಯಾಗಿದ್ದು ಏಪ್ರಿಲ್ 14ರಂದು ರಾಜ್ಯಕ್ಕೆ ಎಂಟ್ರಿ ಕೊಡ್ತಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.